Bigg Boss season 12ರ 4ನೇ ವಾರದಲ್ಲಿ ರಘು ಹಾಗೂ ರಿಷಾ ಅವರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗಿದ್ದು, ಇವರಿಬ್ಬರಲ್ಲಿ ಈಗ ರಘು ಅವರು ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ಗೆದ್ದು ಬಿಗ್ ಬಾಸ್ ಸೀಸನ್ 12ರ 4ನೇ ವಾರದ ಕ್ಯಾಪ್ಟನ್ ಆಗಿದ್ದಾರೆ. ಇನ್ನು ಬಿಗ್ ಬಾಸ್ ಸೀಸನ್ 12ರ 4ನೇ ವಾರದ ಉತ್ತಮ ಹಾಗೂ ಕಳಪೆ ಯಾರಿಗೆ ಸಿಕ್ಕಿದೆ ಅಂತ ನೋಡೋದಾದ್ರೆ, ಈ ವಾರದ ಕಳಪೆ ಅಶ್ವಿನಿ ಅವರಿಗೆ ಸಿಕ್ಕಿದ್ದು, ಉತ್ತಮ ಯಾರಿಗೆ ಸಿಕ್ಕಿದೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನ್ನಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಿಗ್ ಬಾಸ್ 4ನೇ ವಾರದಲ್ಲಿ ರಘು ಹಾಗೂ ರಿಷಾ ಅವರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗಿದ್ದು, ಅದರಲ್ಲಿ ಕಗ್ಗತ್ತಲಿನ ಕೋಣೆಯಲ್ಲಿ ತಮ್ಮ ಹೆಸರಿನ ಅಕ್ಷರವನ್ನ ಹುಡುಕಿ ಯಾರು ಮೊದಲು ಜೋಡಿಸುತ್ತಾರೋ ಅವರು ಈ ವಾರದ ಟಾಸ್ಕ್ ಅನ್ನ ಗೆದ್ದು ಬಿಗ್ ಬಾಸ್ ಮನೆಯ ಮೊದಲ ಕ್ಯಾಪ್ಟನ್ ಆಗುತ್ತಿದ್ದರು. ಅದೇ ರೀತಿ ರಘು ಹಾಗೂ ರಿಷಾ ಅವರು ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ಆಡಿದ್ದು, ಅದರಲ್ಲಿ ರಘು ಅವರು ಗೆದ್ದು ಬಿಗ್ ಬಾಸ್ ಮನೆಯ ಮೊದಲ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿರುತ್ತಾರೆ. ಹಾಗೆಯೇ ಈ ವಾರದ ಉತ್ತಮ ಹಾಗೂ ಕಳಪೆ ನೀಡುವ ಸಂದರ್ಭದಲ್ಲಿ ಅತಿ ಹೆಚ್ಚಿನ ವೋಟ್ ಅಶ್ವಿನಿ ಅವರಿಗೆ ಬಂದಿರುವುದರಿಂದ ಅಶ್ವಿನಿ ಅವರಿಗೆ ಕಳಪೆ ಸಿಕ್ಕಿರುತ್ತೆ. ಹಾಗೆ ಈ ವಾರದ ಉತ್ತಮ ಯಾರಿಗೆ ಸಿಕ್ಕಿರುತ್ತೆ ಅಂತ ನೋಡೋದಾದ್ರೆ, ಈ ವಾರದ ಉತ್ತಮ ಧ್ರುವಂತ್ ಅವರಿಗೆ ಸಿಕ್ಕಿರುತ್ತೆ. ಇನ್ನು ಪ್ರೇಕ್ಷಕರ ಅಭಿಪ್ರಾಯದ ಪ್ರಕಾರ ಈ ವಾರದ ಉತ್ತಮ ಸೂರಜ್ ಅವರಿಗೆ ಸಿಗಬೇಕಾಗಿತ್ತು. ಹೌದು, ಕ್ಯಾಪ್ಟನ್ ಆಗಿದ್ದ ರಘು, ರಿಷಾ ಹಾಗೂ ಸೂರಜ್ ಈ ಮೂರು ಸ್ಪರ್ಧಿಗಳಿಗೆ ನೇರವಾಗಿ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗುವ ಅವಕಾಶವನ್ನು ನೀಡಿದಾಗ ರಘು ಹಾಗೂ ರಿಷಾ ಅವರು ಆ ಆಯ್ಕೆಯನ್ನು ಒಪ್ಪಿಕೊಳ್ಳುತ್ತಾರೆ. ಆದರೆ ಸೂರಜ್ ಅವರು ತಮ್ಮ ಟೀಮ್ನ ಜೊತೆ ನಿಲ್ಲುತ್ತಾರೆ. ಇದೇ ಕಾರಣದಿಂದಾಗಿ ಸೂರಜ್ ಅವರು ಪ್ರೇಕ್ಷಕರ ಮನಸ್ಸನ್ನ ಗೆದ್ದಿದ್ದರು. ಇದೇ ಕಾರಣದಿಂದಾಗಿ ಸೂರಜ್ ಅವರಿಗೆ ಈ ವಾರದ ಉತ್ತಮ ಸಿಗಬೇಕು ಎನ್ನಲಾಗಿತ್ತು. ಆದರೆ ಎಲ್ಲ ಸ್ಪರ್ಧಿಗಳು ನಿರ್ಧರಿಸಿ ಧ್ರುವಂತ್ ಅವರಿಗೆ ಈ ವಾರದ ಉತ್ತಮ ನೀಡಿರುತ್ತಾರೆ. ಆದ್ದರಿಂದ ಬಿಗ್ ಬಾಸ್ ಸೀಸನ್ 12ರ 4ನೇ ವಾರದಲ್ಲಿ ರಘು ಅವರು ಕ್ಯಾಪ್ಟನ್ ಆಗಿದ್ದು, ಅಶ್ವಿನಿ ಗೌಡ ಅವರಿಗೆ ಕಳಪೆ ಹಾಗೂ ಧ್ರುವಂತ್ ಅವರಿಗೆ ಉತ್ತಮ ಸಿಕ್ಕಿದ್ದು, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎನ್ನುವುದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ರೆ please like, share and subscribe to my YouTube channel.